ನಮಸ್ಕಾರಗಳು. ನಾನು ನಿಮ್ಮ Manohar Vishwakarma. ನಾಳೆ ಶಿವರಾತ್ರಿಗೆ ವಿಶೇಷವಾದಂತಹ ಒಂದು ತಂತ್ರ ಪ್ರಯೋಗ ಹೇಳ್ತೇನೆ ಅಂತ ಹೇಳಿದ್ದೆ. ಏನಪ್ಪ ಅದು ತಂತ್ರ ಪ್ರಯೋಗ ಅಂತಂದರೆ, ಶಿವರಾತ್ರಿ ದಿನ ಮಾಡ್ತಕ್ಕಂಥದ್ದು ಅದ್ಭುತವಾದಂಥ ಒಂದು ತಂತ್ರ ಪ್ರಯೋಗ. ಈ ಪ್ರಯೋಗ ಏನಪ್ಪ ಅಂತಂದರೆ, ಶಿವನಿಗೆ ಅರ್ಪಿತವಾದಂಥ ಒಂದು ತಂತ್ರ ಪ್ರಯೋಗ ಮತ್ತು ಮನುಕುಲಕ್ಕೆ ಉದ್ಧಾರ ಮಾಡುವಂಥ ಒಂದು ತಂತ್ರ ಪ್ರಯೋಗ. ಏನಪ್ಪ ಅಂದರೆ, ಶಿವಶಕ್ತಿ ಮಹಾ ಉದ್ಧಾರಣೆ ಯಂತ್ರ ಅಂತೇಳಿ. ಅಂದರೆ ನಮ್ಮನ್ನು ನಾವು ಉದ್ಧಾರ ಮಾಡಬೇಕಾದ್ರೆ ಕೆಲವೊಂದು ಕೋರ್ಟು ಕಚೇರಿ ಜಯ ಇಂಥವಕ್ಕೆಲ್ಲ ಸಿಗಬೇಕಾದ್ರೆ ಅದ್ಭುತವಾದಂತಹ ಈ ಒಂದು ಶಿವಶಕ್ತಿ ಮಹಾ ಉದ್ಧಾರಣೆ ಯಂತ್ರವನ್ನು ಅದ್ರ ಬಗ್ಗೆ ನಾವು ಇವಾಗ ನೋಡೋಣ. ವಿಶೇಷವಾದ ಅದ್ಭುತ ತಂತ್ರ ಪ್ರಯೋಗ ಇದು. ಅತಿ ಸುಲಭ ರೀತಿಯಲ್ಲಿ ನಾವು ಇದನ್ನು ಮಾಡ್ಬೋದು. ಮೊದಲಿಗೆ ಏನಪ್ಪ ಅಂತಂದರೆ, ಮನೆಯಲ್ಲಿ ಒಂದು ನಾಳೆ ಬರ್ತಕ್ಕಂಥ ಶಿವರಾತ್ರಿ ದಿನ ಒಂದು ಶಿವಲಿಂಗವನ್ನು ಉತ್ತಿನ ಮಣ್ಣು, ಎಲ್ಲಿ ಶ್ರೇಷ್ಠವಾದಂಥದ್ದು ಉತ್ತಿನ ಮಣ್ಣು ತಗೊಂಡ್ಬನ್ನಿ. ತೆಗೆದುಕೊಂಡು ಬಂದು ಮಡಿಯಿಂದ ಒಂದು ಶಿವಲಿಂಗವನ್ನು ಸ್ಥಾಪನೆ ಮಾಡಿ. ಅಂದರೆ ಶಿವಲಿಂಗನ ತಯಾರು ಮಾಡ್ಬೇಕು ನೀವು ಉತ್ತಿನ ಮಣ್ಣಿಂದ. ಮಡಿ ನೀರನ್ನು ಹಾಕಿ ಒಂದು ಹನಿ ಸ್ವಲ್ಪ ಹಾಲು ಹಾಕಿ ಒಂದು ಉತ್ತಿನ ಮಣ್ಣಿಂದ ಒಂದು ಶಿವಲಿಂಗವನ್ನು ತಯಾರು ಮಾಡಬೇಕು. ಶಿವಲಿಂಗ ಭಸ್ಮ ಈ ಎರಡನ್ನ ಇಟ್ಟು ಪೂಜೆ ಮಾಡಬೇಕು. ಅಂದರೆ ನೈವೇದ್ಯ ಮಾಡಿ ಶಿವನಿಗೆ ಅರ್ಪಣೆ ಮಾಡಿದ ನಂತರ ಈ ಒಂದು ಶಿವಶಕ್ತಿ ಮಹಾ ಉದ್ಧಾರಣೆ ಯಂತ್ರವನ್ನು ಬರೆಯೋಕ್ಕೆ ಪ್ರಾರಂಭ ಮಾಡಬೇಕು. ಯಾವ ಥರಪ್ಪ ಅಂತಂದರೆ, ಒಂದು ಶಿವರಾತ್ರಿ ದಿವಸ ಪೂಜಾ ಎಲ್ಲ ವಿಧಾನಗಳನ್ನು ಮುಗಿಸಿಕೊಂಡು ಒಂದು ಪಂಚಲೋಹ ತಗಡ, ಒಂದು ಪಂಚಲೋಹದ ಒಂದು ತಗಡ ತೆಗೆದುಕೊಳ್ಬೇಕು. ಆ ನಂತರ ಅದರಲ್ಲಿ ಈ ಒಂದು ಮುಂದೆ ಬರ್ತಕ್ಕಂಥ ಸ್ಕ್ರೀನ್ ಮೇಲೆ ಒಂದು ಶಿವಶಕ್ತಿ ಮಹಾ ಉದ್ಧಾರಣೆ ಯಂತ್ರ ಒಂದು ಬರ್ತಾ ಇದೆ, ನಿಮ್ಮ ಸ್ಕ್ರೀನ್ ಮೇಲೆ ಮುಂದೆ ತೋರಿಸ್ತೇನೆ. ಅದೇ ರೀತಿಯಿಂದ ಒಂದು ಲೇಖಣಿ, ಊದಿನ ಕಡ್ಡಿ, ಒಂದು ಕಡ್ಡಿಯಿಂದ ನಾಲಿ, ಮತ್ತು ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದರ ಒಂದು ಕಡ್ಡಿಯಿಂದ ಅಥವಾ ಪೆನ್ನಿಂದ ಪಂಚಲೋಹದ ತಗಡಿನ ಮೇಲೆ ಈ ಶಿವಶಕ್ತಿ ಮಹಾ ಉದ್ಧಾರಣೆ ಯಂತ್ರವನ್ನು ಅದರ ಮೇಲೆ ಬಿಡಿಸ್ಬೇಕು. ಸರಿಯಾಗಿ ಮಂತ್ರ ಸಮಯ ಕರೆಕ್ಟಾಗಿ ನೋಡ್ಕೊಂಡು ಹತ್ತಕ್ಕಂಥ ಸಂಖ್ಯೆಗಳು ಮಂತ್ರಗಳು ಸರಿಯಾಗಿ ನೋಡ್ಕೊಂಡು ಆ ಒಂದು ಮೇಲೆ ಬರಬೇಕು. ಪಂಚಲೋಹ ತಗಡದ ಮೇಲೆ ಬರೆದು ನಂತರ ಒಂದು ಮಂತ್ರವನ್ನು ಇರುತ್ತೆ, ಆ ಮಂತ್ರವನ್ನು ಹೇಳಬೇಕು. ಮತ್ತು ಇನ್ನೊಂದೇನಪ್ಪ ಅಂದರೆ, ಆ ಮಂತ್ರ ಹೇಳಿಕಂತ ಈ ಒಂದು ಯಂತ್ರವನ್ನು ಬರೆದು ಷಾಡೋಪಚಾರ ಪೂಜೆ ಮಾಡಬೇಕು. ಅಂದರೆ 5 ಥರದ್ದಾಲಿ 8 ಥರದ್ದಾಲಿ ಪೂಜೆ ಮಾಡಬೇಕು. ನೈವೇದ್ಯ, ಮಹಾಮಂಗಳಾರತಿ, ಧೂಪಾರತಿ, ಮತ್ತು ಇನ್ನಿತರ ಪೂಜೆಗಳನ್ನು, ಕುಂಕುಮ, ಗಂಧ, ಈ ಥರ ಷಾಡೋಪಚಾರ ಪೂಜೆ ಮಾಡಿ ಹೂವು ಫಲಪುಷ್ಪಗಳನ್ನು ಅರ್ಪಿಸಿ ನಂತರ ಈ ಒಂದು ತಾಯ್ತವನ್ನು, ಈ ಮಂತ್ರ ಒಂದು ಮುಂದೆ ಸ್ಕ್ರೀನ್ ಮೇಲೆ ಹಾಕ್ತೇನೆ. ಓಂ ಆಲಯ ಮಹಾಲಯ ಓಂ ಸರ್ವಯಂತ್ರ ದೋಷ ನಿವಾರಣ ಆಯ ಸಮಸ್ತ ಶಾಪ ವಿಮೋಚನಾಯ ವಿಜಯ ಜಯಪ್ರದಾಯ ಸಮಸ್ತ ದೋಷಾಯಂ ನಿವಾರಣಾಯ ನಿವಾರಣಾಯ ಶಿವಶಕ್ತಿ ಯಂತ್ರಫಲ ಸಿದ್ಧಿಕರಾಯ ಓಂ ನಮಃ ಶಿವಾಯ. ಈ ಮಂತ್ರವನ್ನು ಮಂತ್ರ ಈ ಒಂದು ಯಂತ್ರ ಬರೆಯುವಾಗ ಈ ಮಂತ್ರವನ್ನು ಹೇಳ್ಕೊಂತ ಹೇಳ್ಕೊಂತ ಬರಬೇಕು. ಈ ಮಂತ್ರವನ್ನು 108 ಬಾರಿ ಜಪ ಮಾಡಬೇಕು ನೀವು. ಈ ಮಂತ್ರ ಜಪ ಮಾಡಿದ್ಮ್ಯಾಗ ಮಹಾಮಂಗಳಾರತಿ ಮಾಡಿ ಶಿವನಿಗೆ ಬಿಲ್ವಾರ್ಚನೆ ಮತ್ತು ಭಸ್ಮಾರ್ಚನೆ ಮಾಡಿದ ನಂತರ ಈ ಮಹಾಮಂಗಳಾರತಿ ಮಾಡಿ ಇದಕ್ಕೆ ಶಾಂತಿಗೊಳಿಸ್ಬೇಕು. ಆಮ್ಯಾಗ ಏನಾಗುತ್ತೆ, ಆ ಒಂದು ಪಂಚಲೋಹ ತಗಡಿನಲ್ಲಿ ಬರ್ತಕ್ಕಂಥ ಒಂದು ಯಂತ್ರವನ್ನು ಒಂದು ಬೆಳ್ಳಿ ತಾಯ್ತ ಪಂಚಾಳರ ಹತ್ರ, ಬಂಗಾರ ಕೆಲಸ ಮಾಡ್ತಕ್ಕಂಥವ್ರ ಹತ್ರ, ವಿಶ್ವಕರ್ಮರ ಹತ್ರನೇ ಬೆಳ್ಳಿ ಒಂದು ತಾಯ್ತವನ್ನು ಮಾಡಿಸ್ಕೊಳ್ಬೇಕು. ಯಾಕಪ್ಪ ಅವ್ರ ಹತ್ರನೇ ಯಾಕೆ ಮಾಡಿಸ್ಕೋಬೇಕಂದ್ರೆ, ಅವರು ವಿಶೇಷವಾದಂಥ ಮಡಿಯಿಂದ ಮತ್ತು ಸಿದ್ಧಿಯಿಂದ ಚೆನ್ನಾಗಿ ಮಾಡ್ತಾ ಇರ್ತಾರೆ. ಪಂಚಾಳರು ಅಂತಂದರೆ ಯಾವುದೇ ಹೆಂಗೆ ಬೇಕಾದ್ರೆ ಹಂಗೆ ಕುಂದ್ರಲ್ಲ. ಕೆಲಸಕ್ಕಂತ ಕುಂತ ಮ್ಯಾಗ ಕಾಳಿ ರೂಪದಲ್ಲಿ ಅವ್ರು ಕುಂತಿರ್ತಾರೆ ವಿಶ್ವಕರ್ಮನ ಅವತಾರದಲ್ಲಿ. ಹಾಗಾಗಿ ವಿಶ್ವಕರ್ಮರ ಹತ್ರನೇ ಒಂದು ಬೆಳ್ಳಿ ತಾಯ್ತದಲ್ಲಿ ಈ ಒಂದು ಪಂಚಲೋಹದ ಯಂತ್ರವನ್ನು ಅದರಲ್ಲಿ ಇಟ್ಟು, ಏನು ಶಿವನಿಗೆ ಅರ್ಚನೆ ಮಾಡಿರ್ತೀರಲ್ಲ ಒಂದು ಬಿಲ್ವ ಮತ್ತು ಒಂದು ಭಸ್ಮ, ಅದನ್ನು ತಗೊಂಡು ಆ ತಾಯ್ತದಲ್ಲಿ ತುಂಬಬೇಕು. ಇದ್ರ ಜೊತೆಗೆ ಏನಪ್ಪ ಅಂದರೆ ಗೋರೋಜನ ಮತ್ತು ಕಸ್ತೂರಿ ಮತ್ತು ಮರಳು ಮಾತಂಗಿ, ಜಟಮಾಸಿ, ಮಯೂರ ಶಕೆ, ಇಷ್ಟು ಗಿಡಮೂಲಿಕೆಗಳು ಬೇಕಾಗ್ತವೆ. ಈ ಒಂದು ಗಿಡಮೂಲಿಕೆಗಳನ್ನು ಶಿವಶಕ್ತಿ ಮಹಾ ಉದ್ಧಾರಣೆ ಯಂತ್ರದಲ್ಲಿ ಆ ತಾಯ್ತದಲ್ಲಿ ತುಂಬಬೇಕು. ಬೆಳ್ಳಿ ತಾಯ್ತದಲ್ಲಿ ಒಳಗೆ ತುಂಬಿ ಬೇಸ್ ಪ್ಯಾಕ್ ಮಾಡಬೇಕು ಚೆನ್ನಾಗಿ, ಯಾವ ಮತ್ತೆ ತಿರುಗಿ ಉಚ್ಚಲಾರ್ದಂಗೆ ಆ ಒಂದು ತಾಯ್ತವನ್ನು ಶಿವರಾತ್ರಿ ದಿವಸನೇ ಮಾಡಬೇಕು. ಆ ಸಿದ್ಧಿ ದಿನ ಭಾಳ ವಿಶೇಷ ಮತ್ತು ಉಪವಾಸ ಮಾಡಬೇಕು ಅವತ್ತು. ಯಾರು ತಾಯ್ತವನ್ನು ಹಾಕಿಕೋಬೇಕಂತ ಅಂದ್ಕೊಂಡಿರ್ತಾರಲ್ಲ, ಅದು ಅವತ್ತು ಇಷ್ಟ ಆಗ್ತಕ್ಕಂಥ ಒಂದು ಕೆಲಸವನ್ನು ಮಾಡಬೇಕು. ಮತ್ತೆ ಯಾರಿಗೆ ನಿಂದನೆ ಮಾಡೋದಾಗಲಿ ಅವತ್ತು, ಇನ್ನೊಬ್ಬರಿಗೆ ಬೈಯೋದಾಗಲಿ ಅವತ್ತು ಹಿಂಸೆ ಮಾಡೋದಾಗಲಿ ಅದನ್ನು ಮಾಡಲೇಬಾರ್ದು. ಅವತ್ತೊಂದು ದಿವಸ ವಿಶೇಷವಾದಂಥ ಶಿವಶಕ್ತಿ ನಿಮಗೆ ಬೇಕು, ಆ ಶಕ್ತಿ ನಿಮಗೆ ಬೇಕು ಅಂತಂದರೆ ಈ ಒಂದು ಕೆಲಸನ ಮಾಡಬೇಕು. ಇದನ್ನು ಅವತ್ತು ಸಾಯಂಕಾಲ ಶಿವನಿಗೆ ಮತ್ತೆ ಬಿಲ್ವರ್ಚನೆ ಮಾಡಿ, ಮಹಾಮಂಗಾರತಿ ಮಾಡಿ ಆ ಯಂತ್ರವನ್ನು ಧಾರಣೆ ಮಾಡಬೇಕು ನೀವು. ಅವತ್ತು ಒಂದು ದಿವಸ ಅಲ್ಲಿ ಇಡಬೇಕು. ಅವತ್ತು ಬೆಳಿಗ್ಗೆ ಮಾಡಿರ್ತೀರಲ್ಲ, ಬೆಳಿಗ್ಗೆ ಅದನ್ನೇ ಶಿವನ ಮುಂದೆ ಇಟ್ಟು ಆಮೇಲೆ ಈ ಒಂದು ಯಂತ್ರನ ನೀವು ಸಾಯಂಕಾಲ ಪೂಜೆ ಮಾಡಿದ ಮೇಲೆ ಆ ಯಂತ್ರವನ್ನು ಧಾರಣೆ ಮಾಡಬೇಕು. ಏನಪ್ಪ ಇದ್ರ ಏನು ವಿಶೇಷ, ಇದು ಒಂದು ತಾಯ್ತ ಶಿವಶಕ್ತಿ ಮಹಾ ಉದ್ಧಾರಣೆ ಅಂತ ತಾಯ್ತವನ್ನು ಹಾಕೊಂಡ್ರೆ ಏನಾಗುತ್ತಪ್ಪ ಅಂತಂದರೆ, ಇದೊಂದು ಕಾರ್ಯಸಿದ್ಧಿಗೆ ಒಂದು ಅದ್ಭುತವಾದಂಥ ಬೂಸ್ಟರ್ ಇದ್ದಂಗೆ ಇದು. ಶಿವಶಕ್ತಿ ಶಕ್ತಿನ ಅದರಲ್ಲಿ ನೀವು ತುಂಬಿಕೊಳ್ಳಿರ್ತೀರಿ. ಸರ್ವ ದುಷ್ಟಗಳ ನಿವಾರಣೆ ಹೊಂದುತ್ತದ ಮತ್ತು ಸಮಸ್ತ ಗ್ರಹ ಪೀಡೆಗಳು, ಬಾಧೆಗಳು, ಸೋಂಕುಗಳು ತಾಟಂಗಿಲ್ಲ ಮನುಷ್ಯನಿಗೆ. ಮಾಟ ಮದ್ದು ಅಂದರೆ ಮಾಟ ಮಂತ್ರ ಪ್ರಯೋಗ ಮಾಡ್ತಾರಲ್ಲ, ಇದು ನಿಮಗೆ ತಾಟೋದಿಲ್ಲ. ಮತ್ತು ಅಪಮೃತ್ಯು ಭಯ, ಈ ಅಪಮೃತ್ಯು ಇರುತ್ತೆ ಯಾವಾಗ ಸುಮ್ಮನೆ ಸುಮ್ಮನೆ ಆಕ್ಸಿಡೆಂಟ್ ಆಗೋದಾಗಲಿ, ಮತ್ತು ಇನ್ನೊಂದು ಭಯ ಇರ್ತದೆ ಮನುಷ್ಯನಿಗೆ, ಒಂಥರ ಏನೋ ನಾನು ಜೀವ ಹೋಗ್ಬಿಡ್ತೇನೋ ಅಂಬ ಲೆವೆಲ್ಗೆ ಇರುತ್ತೆ, ಶತ್ರುಗಳಿಂದ ನನಗೆ ಹಿಂಗಾಗ್ಬಿಡ್ತದೇನೋ ಅಂತ ಒಂದು ಭಯ ಇರುತ್ತೆ. ಆ ಅಪಮೃತ್ಯುನೂ ಹೋಗ್ತದ, ಮತ್ತು ಭಯ ಬರ್ತದೆ, ಭಯ ಹೋಗುತ್ತಾ. ಮತ್ತು ನಾನಾ ರೀತಿಯ ಜ್ವರ ಬಾಧೆಗಳು ಅಂದರೆ ಸತತವಾಗಿ ನಿಮಗೆ ಜ್ವರ ಬಾಧೆಗಳು ಕಾಡ್ತಾ ಇರ್ತವೆ. ಒಂದು ಯಾವುದೋ ಪೇತ ಆಗಲಿ, ಗಾಳಿ ಆಗಲಿ, ಅದರಿಂದ ನಿಮಗೆ ಸತತವಾಗಿ ಕಾಡ್ತಾ ಇರ್ತದೆ. ಎಲ್ಲಿಗೆ ಹೋದ್ರೂ ಪರಿಹಾರ ಸಿಕ್ಕಿರೋದಿಲ್ಲ. ಅದರಿಂದ ಸೋಂಕುಗಳಿಂದ ದೂರ ಆಗ್ತೀರಿ. ಮತ್ತು ಅದ್ಭುತವಾದಂಥ ಕೋರ್ಟು ಕಚೇರಿ ಜಯಗಳು, ಏನು ಕೋರ್ಟು ಕಚೇರಿ ವ್ಯವಹಾರಗಳು ಮತ್ತು ಬಿಸ್ನೆಸ್ ಒಂದು ಮಟ್ಟಕ್ಕೆ ಹೋಗ್ತಾ ಇರಲ್ಲ. ಎಲ್ಲಿ ಏನೇ ಮಾಡಿಸ್ಕೊಂಡ್ರು ಅದು ಎಲ್ಲಿ ಅಷ್ಟಕ್ಕಷ್ಟೇ ಇರುತ್ತೆ. ಹಾಗಾಗಿ ಇದನ್ನು ನೀವು ಸ್ವತಃ ನಿಮ್ಮ ಕೈಲಿಂದ ನೀವು ಮಾಡಿಕೊಂಡು ಇದೊಂದು ಧಾರಣೆ ಮಾಡೋದ್ರಿಂದ ಅದ್ಭುತವಾದಂತಹ ಒಂದು ಶಿವಶಕ್ತಿ ಮಹಾ ಉದ್ಧಾರಣೆ ನಿಮಗೆ ಆಶೀರ್ವಾದ ಸಿಗುತ್ತೆ, ಶಿವನ ಕೃಪಾಶೀರ್ವಾದ ಸಿಗುತ್ತೆ. ಮತ್ತು ಇದನ್ನು ಧಾರಣೆ ಮಾಡಿಕೊಂಡ ಮೇಲೆ 11 ದಿನ ಅಥವಾ 21 ದಿನ ದೇವಿ ದರ್ಶನ ಮಾಡ್ಕೊಳ್ಬೇಕು. ಯಾವುದಾದ್ರೂ ದೇವಿ ದೇವಸ್ಥಾನ ಇರಲಿ, ಆ ದೇವಿ ದೇವಸ್ಥಾನಕ್ಕೆ ನೀವು ಹೋಗಿ 21 ದಿನ ಬಿಡ್ಲಾರ್ದಂಗೆ ಒಂದು ಪತ್ತೆ ಮಾಡಬೇಕು. ಅಂದರೆ ಏನು ಮಾಂಸ ಮದ್ಯವನ್ನು ಸೇವನೆ ಮಾಡಲಾರ್ದ 21 ದಿನ ಮಾಡಿದವರಿಗೆ ಮಾತ್ರ ಈ ತಂತ್ರ ಪ್ರಯೋಗ ಅದ್ಭುತವಾದಂಥ ಶಕ್ತಿ ಬರುತ್ತೆ. ಏನಿರ್ತಾವೆ ಸ್ಥಳಗಳು, ಸ್ಮಶಾನಕ್ಕಾಗಲಿ ಮತ್ತು ಇದಕ್ಕಾಗಲಿ ಯಾವುದೂ ಹೋಗಬಾರ್ದು. ಎಲ್ಲಿ ಮುಡ್ಚಟ್ಟಿರುತ್ತೆ ಅಲ್ಲಿ ಹೋಗಬಾರ್ದು. ಅವತ್ತು ತೆಗೆದಿಟ್ಟು ಹೋಗ್ಬಿಡ್ಬೇಕು. ಅವತ್ತು ಏನು ಹೋಗ್ಬೇಕಂತಿರುತ್ತಲ್ಲ ಅವತ್ತು ಒಂದು ಅದನ್ನು ತೆಗೆದು ನಿಮ್ಮ ದೇವರ ಜಾಗದಲ್ಲಿ ಇಟ್ಟು ಅದನ್ನು ನೀವು ಹೋಗೋದ್ರಿಂದ ವಿಶೇಷವಾದಂಥ ಸಿದ್ಧಿ ನಿಮಗೆ ಸಿಗುತ್ತೆ. ಈ ಶಿವಶಕ್ತಿ ಮಹಾ ಉದ್ಧಾರಣೆ ಯಂತ್ರನ ಎಲ್ಲರೂ ಮಾಡಿಕೊಳ್ಳಿ. ವಿಶೇಷವಾದಂಥ ತಂತ್ರಪ್ರಯೋಗ ಇದು. ಇದನ್ನು ಶರ್ಟಾಗಿ ನಿಮಗೆ ಹೇಳಿದ್ದೀನಿ. ಈ ಮಂತ್ರ ಅದ್ಭುತವಾದಂಥ ಮಂತ್ರ ಇದೆ. ಆ ಮಂತ್ರನ ಪ್ರತಿನಿತ್ಯ ನೀವು ಜಪ ಮಾಡಿ, ಇವಾಗೇ ಮಾಡಬೇಕಂತೇನಿಲ್ಲ. ಪ್ರತಿನಿತ್ಯನೂ ಈ ಮಂತ್ರವನ್ನು 11 ಬಾರಿ ಆದರೂ ಜಪ ಮಾಡೋದ್ರಿಂದ ಇಷ್ಟಾರ್ಥ ಸಿದ್ಧಿಗಳಾಗ್ತವೆ, ಕಾರ್ಯಸಿದ್ಧಿ ಆಗ್ತದೆ. ನೀವು ಪ್ರಯೋಗ ಮಾಡಿ ನೋಡಿ, ಅದೇನು ಲಾಸ್ ಇಲ್ಲ ನಿಮಗೆ. ಅದ್ಭುತವಾದಂಥ ತಂತ್ರಪ್ರಯೋಗ ಇದು. ಇದು ಶಿವಶಕ್ತಿ ಮಹಾ ಉದ್ಧಾರಣೆ ಯಂತ್ರ, ಅದ್ಭುತವಾದಂಥ ಮಂತ್ರ, ತಂತ್ರಪ್ರಯೋಗ. ಇದನ್ನು ಎಲ್ಲರೂ ಈ ಶಿವರಾತ್ರಿ ಮಾಡಿಕೊಳ್ಳಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ. ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಬೇಗ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಆದರೆ ನಾನು ನಿಮಗೆ ಖುಷಿ ಆಗುತ್ತೆ. ನಿಮಗೆ ಈ ಥರ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಜನಗಳು, ನಾವು ಮಾಡಬೇಕು, ಇನ್ನೂ ವಿಶೇಷವಾದಂತಹ ತಂತ್ರಪ್ರಯೋಗಗಳು ನಾನು ಹೇಳಬೇಕು ನಿಮಗೆ ಅಂತೇಳಿ ನನಗೆ ಇಷ್ಟ ಆಗ್ತದೆ. ಮತ್ತು ವ್ಯೂಸ್ ಆಗ್ತಾ ಇದ್ದಾವೆ, ಬಟ್ ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ. ಸಬ್ಸ್ಕ್ರೈಬ್ ಮಾಡಿ. ವಿಶೇಷವಾದಂಥ ಶಾರ್ಟ್ ವೀಡಿಯೋಗಳನ್ನ ನಾನು ಮಾಡ್ತಾ ಇದ್ದೀನಿ, ಅದನ್ನು ನೋಡಿ ನೀವು ಪ್ರತಿನಿತ್ಯ ನೀವು ಕೆಲವೊಂದು ಅಪ್ಡೇಟ್ಸನ್ನು ನೋಡಿ. ಒಂದು ಮಂತ್ರಗಳನ್ನು ನಾನು ಶಾರ್ಟ್ ವೀಡಿಯೋಸಲ್ಲಿ ಹಾಕ್ತಾ ಇದ್ದೀನಿ. ಶೀಘ್ರ ಫಲಕ್ಕಾಗಿ, ಸಂತಾನಕ್ಕಾಗಿ ಮತ್ತು ವಿದ್ಯಾಪ್ರಾಪ್ತಿಗಾಗಿ ವಿಶೇಷವಾದಂಥ ಮಂತ್ರಗಳನ್ನು, ತಂತ್ರಪ್ರಯೋಗಗಳನ್ನು ನಾನು ಶಾರ್ಟ್ ವೀಡಿಯೋದಲ್ಲಿ ಮಾಡಿ ಹಾಕ್ತಾ ಇದ್ದೀನಿ. ಅದನ್ನು ನೋಡಿ ಮತ್ತು ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ನಿಮಗೆ ಇನ್ನೂ ಹೇಳಬೇಕೆಂಬುದು ನನಗೆ ಭಾಳ ಖುಷಿ ಆಗ್ತದೆ. ನೀನು ಇನ್ನೂ ಹೇಳಬೇಕೆಂಬುದು ಸಂತೋಷ ಆಗ್ತದೆ. ಅದಕ್ಕೆ ದಯಮಾಡಿ ನಮ್ಮ Manohara Vishwakarma ಮತ್ತು ನನ್ನ ಜ್ಯೋತಿಷಾಲಯ ಒಂದು ಚಾನಲ್ ಇದೆ, ವಿಶ್ವಕರ್ಮ ಜ್ಯೋತಿಷಾಲಯ ಅಂತೇಳಿ ಅದ್ಭುತವಾದಂತಹ ಒಂದು ಅದೊಂದು ವೇದಿಕೆ ನಂದು. ದಯಮಾಡಿ ನಾನು ನಿಮ್ಗೆ ಯಾಕೆ ರೀಚ್ ಮಾಡ್ತಾ ಇದ್ದೀನಿ ಅಂತಂದರೆ, ಜನಗಳು ಏನೇನೋ ಹೇಳಿ ನಿಮ್ಮ ಹತ್ರ ದುಡ್ಡು ತಗೊಂತ ಇರ್ತಾರೆ, ತಿಂತಾ ಇರ್ತಾರೆ. ಹೀಗಾಗಿ ನೀವು ಅವರಿಂದ ಮೋಸ ಹೋಗಬಾರ್ದು ಅನ್ನೋದೊಂದು ಕಾರಣಕ್ಕಾಗಿ ಈ ಮಂತ್ರವನ್ನು, ತಂತ್ರ ಪ್ರಯೋಗನ ವಿಶೇಷವಾದಂತಹ ದಿನಗಳಲ್ಲಿ ಮಾಡಿಕೊಂಡ್ರೆ ನಿಮಗೆ ಫಲ ಸಿದ್ಧಿ ಆಗ್ತದೆ. ಯಾರು ತಂತ್ರ ಪ್ರಯೋಗ ಇದರಿಂದ ಭಯ ಏನಿಲ್ಲ, ನೀವು ಸ್ವತಃ ಮಾಡಿಕೊಳ್ಳಿ. ಇದರಿಂದ ಯಾವುದೇ ಥರದ ನಿಮಗೆ ದೋಷ ಬರಲ್ಲ. ಮತ್ತು ಮನೆಯಲ್ಲಿ ಮಾಡ್ಕೊಂಡ್ರೆ ಏನೋ ಆಗಿಬಿಡುತ್ತೇನೋ, ಏನಾಗಲ್ಲ. ಶಿವನ ಆಶೀರ್ವಾದ ಈ ಒಂದು ವಿಶೇಷವಾದಂಥ ಶಿವರಾತ್ರಿ ದಿವಸ ಭಕ್ತರಿಗಾಗ್ತಾನೆ, ಭಕ್ತರಿಗೋಸ್ಕರನೇ ಆತ ನಿಮಗೆ ಕಾಯ್ತಾ ಇರ್ತಾನೆ. ನೀವು ಏನು ತೋರ್ಸೋದು ಬೇಕಾಗಿಲ್ಲ, ಭಕ್ತಿ ತೋರಿಸಿದ್ರೆ ಸಾಕು, ಆ ಒಂದು ಶಿವ ನಿಮಗೆ ಕೃಪಾ ಆಶೀರ್ವಾದ ಸಿಗ್ತದೆ. ಮತ್ತು ಯಾರಾದರೂ ಮಾಡ್ಬೋದು, ಜಾತಿ ಏನಿಲ್ಲ ಇದರಲ್ಲಿ. ಯಾವ ಜಾತಿಯವರಾದರೂ ನೀವು ಒಂದು ಯಾವ ಕ್ಯಾಸ್ಟ್ ಆದರೂ ಪರವಾಗಿಲ್ಲ, ಒಬ್ಬ ಮನುಷ್ಯನಿಗೆ ಉದ್ಧಾರ ಆಗಬೇಕಾದ್ರೆ, ಪ್ರತಿಯೊಂದು ಕಾರ್ಯದಲ್ಲಿ ಸಕ್ಸಸ್ ಕಾಣಬೇಕಾದ್ರೆ ಈ ಮಂತ್ರವನ್ನು, ಈ ಒಂದು ಯಂತ್ರವನ್ನು ಬರೆದುಕೊಂಡು ನೀವು ಧಾರಣೆ ಮಾಡೋದ್ರಿಂದ, ಶಿವಶಕ್ತಿ ಮಹಾ ಉದ್ಧಾರಣಾ ಯಂತ್ರವನ್ನು ಧಾರಣೆ ಮಾಡೋದ್ರಿಂದ ಶಿವಶಕ್ತಿ ಸಿಗುತ್ತೆ ನಿಮಗೆ. ಈ ಒಂದು ಶಿವರಾತ್ರಿಗೆ ಇದೊಂದು ತಂತ್ರ ಪ್ರಯೋಗ ಹೇಳಿದ್ದೇನೆ. ಮತ್ತು ಬರ್ತಕ್ಕಂಥ ಯುಗಾದಿಗೆ ಅದ್ಭುತವಾದಂಥ ಒಂದು ತಂತ್ರ ಪ್ರಯೋಗನ ನಾನು ಹೇಳ್ಕೊಡ್ತೀನಿ. ಏನು ಬರ್ತಕ್ಕಂಥ ಯುಗಾದಿ ಹೊಸ ವರ್ಷಕ್ಕೆ ನಿಮಗೆ ಒಳ್ಳೆ ಒಳ್ಳೆ ಒಂದು ತಂತ್ರ ಪ್ರಯೋಗನ ಹೇಳ್ಕೊಡ್ತೀನಿ. ಅದಕ್ಕಾಗಿ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಅನುಕೂಲ ಆಗ್ತದೆ. ನಮಸ್ಕಾರಗಳು.